मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಸರ್, ಇವರಿಗೆ ಇವತ್ತು ಎಲ್ಲಾ ಬಿಜೆಪಿ ನಾಯಕರುಗಳು ಒಂದು ಪೋಸ್ಟ್ ಹಾಕೋತಾ ಇದ್ದಾರೆ, ಎಲ್ಲ ಕಡೆ ಪ್ರತಿಮೆಗಳನ್ನು ನೋಡ್ತಾ ಇದ್ದೀವಿ.
ಹ್ಮ್
ಶಿವಾಜಿಯ ಪ್ರತಿಮೆಯನ್ನ ಆ, ಕರ್ನಾಟಕದಲ್ಲಿ ವೈಭವೀಕರಿಸ್ತಕ್ಕಂತ ಕೆಲಸ ನಡೀತಾ ಇದೆ. ಆದ್ರೆ ಕನ್ನಡದ ರಾಜ, ಕನ್ನಡ ರಾಜ ಮಯೂರವರ್ಮ ಆಗ್ಲಿ, ಕದಂಬರ ಆಗ್ಲಿ, ಆ ಯಾರೊಬ್ಬರ ಪ್ರತಿಮೆ ಆಗ್ಲಿ ವಿಚಾರಗಳನ್ನು ಕೂಡ ಇವತ್ತು ಜನ ಹಂಚ್ಕೋತಾ ಇಲ್ಲ.
ಹ್ಮ್ ಹ್ಮ್
ಶಿವಾಜಿಯನ್ನ ಒಂದು ಮೆರೆಸ್ತಕ್ಕಂತ ಇಡೀ ಅದನ್ನ ಒಂದು ರಾಜಕೀಯ ಪಕ್ಷವ ಮತ್ತೆ ಜನ ಅವ್ರ ಮೈಂಡ್ ಬ್ರೈನ್ ವಾಶ್ ಮಾಡ್ತಕ್ಕಂತ ಕೆಲಸ ನಡೀತಾ ಇದೆ. ತಾವು ಇದನ್ನ ಹೇಗ್ ನೋಡ್ತೀರಾ ಸರ್? ಹೇಗೆ ಅಂದ್ರೆ ತಮ್ಮ ನಮ್ಮ ಜೊತೆ ಈಗ ಆ ಕನ್ನಡ ಹಿರಿಯ ಹೋರಾಟಗಾರ್ತ ವಾಟಾಳ್ ನಾಗರಾಜ್ ಸರ್ ಅವರು ಈ ಈ ಒಂದು ಕರ್ನಾಟಕದ ಬೆಳವಣಿಗೆ ಬಗ್ಗೆ ಮಾತನಾಡ್ಬೇಕು ಅಂತ ಕೇಳ್ತಾ ಇದ್ದೀನಿ.
ಇದು ಬಹಳ ಗಂಭೀರವಾದಂತ ವಿಚಾರ ಇದು.
ಹಾ
ನಮ್ಮ ರಾಜ್ಯದ ಬಗ್ಗೆ ಬೇರೆ ರಾಜ್ಯದವರಿಗೆ ಕಿಂಚತ್ತು ಯಾವುದೇ ವಿಚಾರದಲ್ಲಿ
ಹ್ಮ್
ಕಾಳಜಿ ಆಗಲಿ ಅಭಿಮಾನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮಹಾರಾಷ್ಟ್ರ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಆಂಧ್ರ ಆಗಿರ್ಬೋದು.
ಹ್ಮ್ ಹ್ಮ್
ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಆ ತಿರುವಳ್ಳೂರು ಪ್ರತಿಮೆ ತಂದು ಇಲ್ಲಿಟ್ರು
ಹ್ಮ್ ಹ್ಮ್
ಇದರಲ್ಲಿ ದಂಡು ಪ್ರದೇಶದಲ್ಲಿ.
ಹ್ಮ್
ನಾವೆಲ್ಲ ಗಲಾಟೆ ಮಾಡಿದ್ವು, ನಮ್ನೆಲ್ಲ ನಾಲ್ಕು ದಿವಸ ಅರೆಸ್ಟ್ ಮಾಡಿ ಹಾಸನದಲ್ಲಿ ಇಟ್ಟಿದ್ರು.
ಹ್ಮ್
ಶಿವಾಜಿ ಪ್ರತಿಮೆನೂ ಬೇಡ ಅಂತೇಳಿ ನಾವೆಲ್ಲ ಹೋರಾಟ ಮಾಡಿದ್ದು ಹಿಂದೆ.
ಹ್ಮ್
ಆ ಸದಾಶಿವನಗರದ ಶಿವಾಜಿ ಪ್ರತಿಮೆ ಆರಂಭವಾದ ಸಂದರ್ಭದಲ್ಲಿ ನಾವು ವಿರೋಧ ಮಾಡಿದ್ದು ನಾವು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಈಗ ಏನಾಗಿದೆ ಅಂತಂದ್ರೆ, ಆ ಬೆಳಗಾವಿನಲ್ಲಿ ಎಲ್ಲಾ ಪಾರ್ಟಿಯವರು ಶಿವಾಜಿ ಜೊತೆಲಿದ್ದಾರೆ.
ಹೌದು, ನಮಗ್ ಪಾರ್ಟಿ ಬೇಕಾಗಿಲ್ಲ ಸರ್, ನಮಗೆ ಬೇಕಾಗಿರೋದು ಕನ್ನಡತನ. ಹಾ ಹಾ
ರೇ, ನಾನ್ ಹೇಳೋದು ನಿಮ್ಮಿಂದ ಪಾಠ ಹೇಳೋದ್ ಬೇಡ, ನಾನು ಹೇಳ್ತೀನಿ ಕೇಳಿ ಸ್ವಲ್ಪ.
ಪ್ಲೀಸ್ ಪ್ಲೀಸ್ ಸರ್ ಪ್ಲೀಸ್.
ನೀವು ಕೇಳದೆ ನೀವೇ ಸುಮ್ಮನೆ ಹೊಡೆದು ಬಿಟ್ರೆ ಹೆಂಗೆ?
ಆಯ್ತು ಆಯ್ತು ಹೇಳಿ.
ಕನ್ನಡದ ಬಗ್ಗೆ ಎಷ್ಟು ವಯಸ್ಸು ನಿಮ್ಗೆ?
ಹೌದು ಸರ್, ಹೌದು,
ಎಷ್ಟು ಹೇಳಿ ವಯಸ್ಸು ನಿಮ್ಗೆ?
ನನಗೆ ನಲವತ್ತು ವರ್ಷ ಸರ್.
ನಲ್ವತ್ತಾ?
ಹಾ
ಬಹುಶಃ ನಿಮ್ ತಂದೆ ಕಾಲದಿಂದ ನಾನು ಚಳವಳಿ ಮಾಡಿದ್ದೀನಿ,
ಹೌದು ಹೌದು, ನಮ್ಗೆ ಗೊತ್ತಿದೆ ಸರ್, ನಿಮ್ನೆಲ್ಲ ಸಂದರ್ಶನ ಮಾಡಿದ್ದೀವಿ.
ಆಯ್ತಾ?
ಹಾ ಹಾ ಹಾ
ಅದ್ ಮಧ್ಯ ಅದ್ ಏನಾಗಿದೆ, ನಾ ಅಲ್ಲಿ ಬೆಳಗಾವಿನಲ್ಲಿ ಪಾರ್ಟಿ ಪ್ರಶ್ನೆ ಅಲ್ಲ, ಇಡೀ ಬೆಳಗಾವಿಯಲ್ಲಿ ಶಿವಾಜಿ ಪ್ರತಿಮೆ ಪರ ನಿಂತಿದ್ದಾರೆ.
ಹ್ಮ್ ಹ್ಮ್
ಇವರು ಆರ್ ಎಸ್ ಎಸ್ನವರು, ಬಿಜೆಪಿಯವರು ಶಿವಾಜಿ ಪ್ರತಿಮೆ ಪರ,
ಹ್ಮ್ ಹ್ಮ್
ಕಾಂಗ್ರೆಸ್ನವರು ಅವರು ಇದ್ರ ಬಗ್ಗೆ ಧ್ವನಿ ಎತ್ತ ಇಲ್ಲ.
ಹ್ಮ್
ಮಹಾರಾಷ್ಟ್ರದಲ್ಲಿ ನೀವ್ ಹೇಳ್ದಂಗೆ ಕರ್ನಾಟಕದ ಯಾವ ಮಹಾಮಹಿಮರದು ಅಲ್ಲಿ ಒಂದು ಇಲ್ಲ.
ಹ್ಮ್
ಇದನ್ನ ಮಾತಾಡ್ಬೇಕಾದವ್ರು ಯಾರು? ಸರ್ಕಾರ.
ಹ್ಮ್
ಸರ್ಕಾರ ಮಾತಾಡಬೇಕು. ಆಮೇಲೆ ನಮ್ಮ ಶಾಸಕರುಗಳು ಅಸೆಂಬ್ಲಿ ಒಳಗೆ ಮಾತಾಡಬೇಕು, ವಿಧಾನ ಪರಿಷತ್ ಮಾತಾಡಬೇಕು, ಮತ್ತು ಮೀಡಿಯಾದವರು ಬಹಳ ಪ್ರಮುಖವಾಗಿ ಇಡೀ ರಾಜ್ಯ ಎಲ್ಲ ಮೀಡಿಯಾದವರು ಪ್ರಾಮಾಣಿಕವಾಗಿ ಇದ್ರ ಬಗ್ಗೆ ಹೇಳಬೇಕು.
ಹ್ಮ್ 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 ಹ್ಮ್
ಆವಾಗ ತಾನೇ ಅದಕ್ಕೊಂದು ರೂಪ ಬರುತ್ತೆ.
ಹೌದು,
ಗೊತ್ತಾಯ್ತಾ?
ಹ್ಮ್
ಇದು ಇವತ್ತು ಎಲ್ಲಾ ಕಡೆ ವೈಭವೀಕರಣ ಮಾಡ್ತಾ ಇದ್ದಾರೆ.
ಹ್ಮ್
ಕರ್ನಾಟಕದಲ್ಲಿ ಯಾರು ಏನು ಬೇಕಾದರೂ ಮಾಡಬಹುದು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ.
ಹ್ಮ್
ಯಾರು ಯಾರ ಪ್ರತಿಮೆಗಳು ಬೇಕಾದರೂ ಕರ್ನಾಟಕದಲ್ಲಿ ಬರ್ಬೋದು ಅನ್ನಂಗೆ ಆಗೋಗಿದೆ.
ಹ್ಮ್
ಇದು ಗಂಭೀರವಾಗಿ ಚಿಂತೆ ಮಾಡಬೇಕಾದ್ದು ಸರ್ಕಾರದ ಕರ್ತವ್ಯ ಅದು.
ಅಂದ್ರೆ ಕನ್ನಡಿಗರಿಗೆ ಬೆಲೆನೇ ಇಲ್ಲ, ತಾತ್ಸಾರ.
ಆ
ತಾತ್ಸಾರ ನಮ್ ಕಂಡ್ರೆ
ಯಾರಿಗೆ?
ಬೇರೆಯವ್ರಿಗೆ ಏನ್ ಬೇಕಾದ್ರೂ ಮಾಡ್ಬೋದು ಇವ್ರಿಗೆ ಅಂತ.
ಕರ್ನಾಟಕದಲ್ಲಿ ಕನ್ನಡಿಗರ ಮೇಲೆ ಪರಭಾಷೆಯವರ ದಬ್ಬಾಳಿಕೆ ನಡೀತಾ ಇದೆ.
ಹಾ ಹ್ಮ್
ಅದನ್ನ ಈ ಸರ್ಕಾರ ಆಗ್ಲಿ ಯಾರು ನಿಲ್ಸಕ್ಕಾಗ್ತಾ ಇಲ್ಲ.
ಹ್ಮ್
ಅದ್ರ ಬಗ್ಗೆ ಹೇಳಕ್ ಹೋದ್ರೆ ಭಾರಿ ಪುಟಗಳಷ್ಟು ವಿಚಾರಗಳಿದೆ.
ಹ್ಮ್ Yes sir.
ಕರ್ನಾಟಕದಲ್ಲಿ ಉದ್ಯೋಗ ಹೊರಗಡೆಯವರಿಗೆ, ಮೆಡಿಕಲ್ ಸೀಟ್ ಹೊರಗಡೆಯವರಿಗೆ, ಇಂಜಿನಿಯರ್ ಸೀಟ್ ಹೊರಗಡೆಯವರಿಗೆ, ಸೈಟ್ ಹೊರಗಡೆಯವರಿಗೆ, ಮತ್ತು ಈಗ ಕೈಗಾರಿಕೆಗಳನ್ನ ಹಣ ಹೂಡಿಕೆ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಎಲ್ಲ ಕರ್ನಾಟಕದ ರೈತರ ಜಮೀನೆಲ್ಲ ಅವ್ರಿಗೆ ಕೊಟ್ಬಿಡ್ತಾರೆ.
ಹ್ಮ್
ಎಷ್ಟು ಕೊಡ್ಬೇಕು ಎಲ್ಲ ಕೊಟ್ಬಿಡ್ತಾರೆ.
ಹಾ
ಆಮೇಲೆ ಬಳ್ಳಾರಿನಲ್ಲಿ ತಗೊಂಡ್ರೆ ನಿಮ್ಗೆ ಇದೇ ಬಹಳ ಮಾತಾಡೋದಿದೆ.
ಹಾ ಸರ್.
ಬಳ್ಳಾರಿ ತಗೊಂಡ್ರೆ ಬಳ್ಳಾರಿ ಆ ಮದ್ರಾಸ್ನಲ್ಲಿತ್ತು ಮೊದಲು.
ಹಾ ಹ್ಮ್
ಆಮೇಲೆ ಹನುಮಂತಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಬಳ್ಳಾರಿಯನ್ನ ನಮ್ಮ ಮೈಸೂರಿಗೆ ಸೇರಿಸಿದ್ರು.
ಹ್ಮ್ ಹ್ಮ್
ಆಗ ಮೈಸೂರು
ಮೈಸೂರು ರಾಜ್ಯ
ಮೈಸೂರು ರಾಜ್ಯ ಆಗ ಸೇರಿಸಿದ್ರು ಬಳ್ಳಾರಿನ.
ಹ್ಮ್ ಹ್ಮ್
ಬಳ್ಳಾರಿ ಬಹಳ ಸುಭದ್ರವಾದಂತ ಚಿನ್ನದ ಗಣಿ.
ಹ್ಮ್
ಈಗ ಅದೆಲ್ಲ ಲೂಟಿ ಆಗ್ತಾ ಇದೆ. ಯಾರು ಕೇಳ್ತಾವ್ರೆ?
ಹ್ಮ್ ಹ್ಮ್ ಹ್ಮ್
ಎಲ್ಲ ಲೂಟಿ.
ಹ್ಮ್
ಆ ಲೂಟಿ ಮಾಡಿದ್ರೆ ಇವತ್ತು ನಮ್ಗೆ ಆ ಪುರುಷೋತ್ತಮರಾಗಿದ್ದಾರೆ.
ಹ್ಮ್
ಯಾರ್ಯಾರು ಲೂಟಿ ಮಾಡಿದ್ದಾರೆ ಅವರು ಶಾಸನಸಭೆಗೂ ಬಂದಿದ್ದಾರೆ.
ಹ್ಮ್ ಹ್ಮ್.
ಮಂತ್ರಿಗಳು ಆಗಿದ್ರು, ಅವ್ರನ್ನ ಆರಾಧಿಸ್ತಕ್ಕಂಥವ್ರು ಇದ್ದಾರೆ.
ಹ್ಮ್
ಈ ರಾಜ್ಯದಲ್ಲಿ ಈ ರಾಜ್ಯಪಾಲರ ಭಾಷಣವೇ ಹಿಂದಿಲಿ ಮಾತಾಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಿ ಹಿಂದಿಲಿ ಅಂತ ಕೇಳೋರಿಲ್ಲ.
ಹ್ಮ್ ಹೌದು ಹೌದು, ಬಹಳ ಪ್ರಮುಖವಾದ ವಿಚಾರ ಇದು.
ನಾನಿರೋವರೆಗೂ ಒಬ್ಬ ರಾಜ್ಯಪಾಲರನ್ನು ಬಿಟ್ಟಿರಲಿಲ್ಲ ನಾನು.
ಹ್ಮ್ ಹ್ಮ್ ಹಾ, ಹಿಂದಿಲಿ ಮಾತಾಡಕ್ಕೆ.
ಹಿಂದಿ ಅಲ್ರಿ, ಇಂಗ್ಲಿಷ್ನು ಮಾತಾಡಕ್ ಕೂಡ್ದು ಅಂತ, ಕನ್ನಡದಲ್ಲೇ ಮಾತಾಡಿ ಅಂತ ನನ್ನ ಹೋರಾಟ ಅಗಾಧವಾದ ಎಲ್ಲ ರಾಜ್ಯಪಾಲರ ಮೇಲೂ ಮಾಡಿದ್ದೀನಿ ನಾನು.
ಹಾ ಹಾ ಹೌದು ಹೌದು ಹಾ ಹ್ಮ್ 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 ಹ್ಮ್
ಖುರ್ಷಿದ್ ಆಲಂ ಖಾನ್ ರಾಜ್ಯಪಾಲರು ನನ್ನ ಗಲಾಟೆ ತಡಿಲಾರ್ದೆ ಭಾಷಣ ಕೈ ಬಿಟ್ಟು ಹೊಟ್ಟೋದ್ರತೆಗೆ.
ಹ್ಮ್ ಹಾ ಹಾ ಹೌದು.
ಇದೆಲ್ಲ ಇತಿಹಾಸ ಇದೆ. ಈಗ ಯಾರು ಆರಾಮಾಗೆ ಭಾಷಣ ಕೇಳ್ತಾರೆ, ನಾವೇನ್ ಮಾಡೋದು?
ಹ್ಮ್
ರಾಜ್ಯಪಾಲರಿಗೆ ಹೇಳ್ದೆ ನಾನು ಒಂದು ಒಂದ್ ಸಂದರ್ಭದಲ್ಲಿ ರಾಜ್ಯಪಾಲರಿಗೆ ಹೇಳ್ದೆ,
ಹ್ಮ್ ಹ್ಮ್
ನೀವು ದಯಮಾಡಿ ಕನ್ನಡ ಕಲೀರಿ, ಒಬ್ಬ ಕನ್ನಡ ಪಂಡಿತರು ಕನ್ನಡ ಕಲ್ತು ಮುಂದಿನ ಆಯವ್ಯಯ ಜೋಡಿ ಜಂಟಿ ಅಧಿವೇಶನ ಉದ್ದೇಶಿಸಿ ತಪ್ಪೋ ಸರಿ ಕನ್ನಡದಲ್ಲಿ ಮಾತಾಡಿ.
ಹ್ಮ್ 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 ಹ್ಮ್
ಯಾರು ಹೇಳೋರಿಲ್ವಲ್ರಿ, ಯಾರು ಕೇಳೋರಿಲ್ವಲ್ಲಪ್ಪ.
ಹೌದು ಸರ್, ಹೌದು.
ಹ್ಮ್, ಅದು ಬಂದಿರೋದು ಪರಿಸ್ಥಿತಿ.
ಅದೇ ಈಗ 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 ಮತ್ತೆ ನಾವು ವಿಷಯಕ್ಕೆ ಬಂದ್ರೆ ಶಿವಾಜಿ ಪ್ರತಿಮೆಯನ್ನ ಈಗ ಹಿಂಗ್ ಸ್ಥಾಪನೆ ಮಾಡೋದು ಮತ್ತೆ ಅವರನ್ನ ಇಡೀ ಹೇಳಿದ್ರೆ ಬೆಳಗಾವಿಯಿಂದ ಕರಾವಳಿವರೆಗೂ ಸ್ಥಾಪನೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮತ್ತೆ ಅದನ್ನ ಪ್ರಶ್ನೆ ಮಾಡೋರ್ನ ಏನು ನೀವು ಭಾರತ ಒಬ್ಬ ರಾಜನ್ನ ನೀವು ಹಿಂಗ್ ಟೀಕೆ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ.
ಹ್ಮ್
ಅಂದ್ರೆ ಆದ್ರೆ ಕನ್ನಡಿಗ ರಾಜನನ್ನ ಯಾವ ಯಾರು ಕೂಡ ಕೇಳೋಂಥದ್ದಿಲ್ಲ.
ಅಯ್ಯಯ್ಯೋ, ಅದ್ರ ಅದ್ರ ಬಗ್ಗೆ ನೀವು ಎಲ್ಲಿವರೆಗೆ ಹೋಗಿದ್ದಾರೆ ಅಂತಂದ್ರೆ ವೈಭವೀಕರಣಕ್ಕೆ ಈವನ್ ಇದ್ರಲ್ಲೂ ಕಂಡೆ, ಅದೆಲ್ಲೋ ಇತ್ತು ನೋಡಿದ್ನಪ್ಪ ನಾನು.
ಹಾ ಹ್ಮ್
ಈ ಆ ಆರ್ಮಿ ಏರಿಯಾ ಆರ್ಮಿ ಏರಿಯಾದಲ್ಲೂ ಆ ಶಿವಾಜಿ ಪ್ರತಿಮೆ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಎಲ್ಲೋ ಇದರಲ್ಲಿ ಆರ್ಮಿ ಇದರಲ್ಲಿ ಅಲ್ಲೂ ವೈಭವೀಕರಿಸಿದ್ದಾರೆ.
ಹ್ಮ್
ಈಗ ಈಗ ಇವ್ರಿಗೆ ಏನು ಏನ್ ಏನ್ ಹೇಳ್ಬೇಕು ಅನ್ನೋದು ಅರ್ಥ ಆಗಲ್ಲ. ಅದು ಬಹಳ ಇದು ಈ ತರವೇ ರಾಜ್ಯ ಆದ್ರೆ ರಾಜ್ಯದಲ್ಲಿ ಏನು ನನ್ಗೆ ಅರ್ಥ ಆಗಲ್ಲ.
ಹ್ಮ್
ದಂಗೆ ಹೇಳ್ಬೇಕಾಗಿತ್ತು, ಬರೀ ಶಿವಾಜಿ ಒಂದೇ ಅಲ್ಲ, ಕರ್ನಾಟಕದಲ್ಲಿ ದಂಗೆ ಹೇಳ್ಬೇಕಾಗಿತ್ತು.
ಹ್ಮ್ ಹೌದು ಹಾ ಹಾ ಹ್ಮ್
ಕನ್ನಡಿಗರ ಪರಿಸ್ಥಿತಿ ಇವತ್ತು ಬೆಂಗಳೂರಿನಲ್ಲಿ ಬೇರೆ ರಾಜ್ಯನೂ ಮಾಡ್ಕೊಂಡಿದ್ದಾರೆ, ಬೇರೆ ದೇಶನೂ ಮಾಡ್ಕೊಂಡಿದ್ದಾರೆ,
ಹ್ಮ್ ಹ್ಮ್ ಬೇರೆ ದೇಶನೂ ಮಾಡ್ಬಿಟ್ಟಿದ್ದಾರೆ. ಹಾ ಹಾ
ಒಂದೊಂದು ಮೂಲೆಯಲ್ಲಿ ಅವರೇ ಇದ್ದಾರೆ. ಈಗ ಕೋರಮಂಗಲ ಆ ಕಡೆ ಎಲ್ಲ ಅವು ಹೊರಗಡೆಯವರು ಇದ್ದಾರೆ, ವಿದೇಶದವರು ಇದ್ದಾರೆ, ಬರು ಬೇರೆ ರಾಜ್ಯದವರು ಅಲ್ಲಲ್ಲಿ ರಾಜ್ಯ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಅಲ್ಲಿ ಯಾರು ನಮ್ಮವ್ರು ಮಾತಾಡಂಗಿಲ್ಲ.
ಹ್ಮ್
ಹೋಟ್ಲ್ಗಳೆಲ್ಲ ಹೊರಗಡೆಯವರು.
ಹ್ಮ್
ಅಲ್ಲಿ ಮಿನಿಮಮ್ ಅಲ್ಲಿ ಸಾಮಾನ್ಯ ಕನ್ನಡದ ಹಾಡು ಹಾಡಲ್ಲ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಇದು ಬಹಳ ಗಂಭೀರ, ಯಾರಿಗೆ ಅರ್ಥವೇ ಆಗ್ತಾ ಇಲ್ಲ.
ಹ್ಮ್
ಈಗ ನೀವು ಪೊಲೀಸ್ನವರು ಒಂದಾಗಿದ್ದಾರೆ ಅವ್ರ ಜೊತೆಲಿ.
ಹಾ ಹಾ
ಯಾಕೆಂತಂದ್ರೆ ಈಗ ನಾವು ಹೋರಾಟ ಮಾಡಕ್ ಹೋದ್ರೆ ಕೂಡ್ಲೆ ಅರೆಸ್ಟ್ ಮಾಡ್ತಾರೆ.
ಹಾ ಹ್ಮ್
ಅವ್ರಿಗೇನು ಚಿಂತನೆ
ಅಲ್ಲ, ಕನ್ನಡ ಹೋರಾಟಗಾರರು ಏನು ಇವರ ಅವರು ದರೋಡೆಕೋರರ ಅಥವಾ ಉಗ್ರಗಾಮಿಗಳ?
ಏನಾಗಿದೆ
ಕನ್ನಡ ಹೋರಾಟಗಾರರು ಏನು ದರೋಡೆಕೋರರ ಉಗ್ರಗಾಮಿಗಳ ಅರೆಸ್ಟ್ ಮಾಡಕ್ಕೆ?
ಅದು ನೀವ್ ಹೇಳ್ತೀರಿ, ಅದು ಅವ್ರಿಗೆ ಹೇಳಿ, ಯಾರಿಗೆ?
ಹಾ ಹಾ
ಇವ್ರಿಗೆ, ಸರ್ಕಾರಕ್ಕೆ ಹೇಳಿ.
<laughs> Yes sir. ಹಾ ಹಾ ಹಾ
ಸರ್ಕಾರ ಅನ್ ನಮಗ್ ಗೊತ್ತು, ಅರೆಸ್ಟ್ ಆದವರು ನಾವು, ಅರೆಸ್ಟ್ ಆಗ್ತಾ ಇರೋರು ನಾವು, ಅನುಭವಿಸಿರೋರು ನಾವು, ಲಾಕಪ್ ಇರೋರು ನಾವು.
ಹಾ ಹ್ಮ್ ಹ್ಮ್ ಹಾ ಹಾ
ಆ ನೋವು ನಮಗ್ ಗೊತ್ತು, ಇದು ಬೇರೆಯವ್ರಿಗೆ ಯಾರಿಗ್ ಗೊತ್ತು?
ಹ್ಮ್ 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 ಹೌದು ಸರ್. ಹಾ ಹಾ
ಸೊ ಇದು ಈ ಕನ್ನಡಿಗರ ಬಗ್ಗೆ ಒಂದು ಭಾರಿ ದೊಡ್ಡ ಹೋರಾಟ ಆಗ್ಬೇಕಾಗಿದೆ.
ಹಾ
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಈಗ ನಿನ್ನೆ ನಿನ್ನೆಯಿಂದ ನಿನ್ನೆಯಿಂದ ಒಂದು ತಮಿಳುನಾಡಲ್ಲಿ ಒಂದು ಅಭಿಯಾನ ಶುರುವಾಗಿದೆ ಸರ್. ತ್ರಿಭಾಷಾ ಸೂತ್ರವನ್ನ ನಾವು ಒಪ್ಪಲ್ಲ, ಹಿಂದಿ ಹೇರಿಕೆನ ಒಪ್ಪಲ್ಲ, ಯಾವುದೇ ಕಾರಣಕ್ಕೂ ನೀವು ಹಿಂದಿ ಕಲ್ಸಕ್ ಬಿಡಲ್ಲ ಅಂತ ಹೇಳಿ ಆ ಶುರುವಾಗಿದೆ.
ಏನು ಊರೇ ತಮಿಳ್ನಾಡಿನಲ್ಲಿ ಇವತ್ತಲ್ಲ,
ಹಾ ಹಾ ಹಾ
ನೀನು ಹುಟ್ಟಕ್ಕೂ ಮುಂಚಿನಿಂದ ಶುರುವಾಗಿದೆ.
ಹಾ ಸರ್, ಹೌದು ಹೌದು ಹೌದು.
ಆ ಅದು ಬಹಳ ಹಿಂದಿಲಿಂದ ಆ ರಾಜ್ಯದ ಚಿಂತನೆಗಳೇ ಬೇರೆ.
ಹಾ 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 ಹಾ
ಆದ್ರೆ ಅಲ್ಲೂ ಪಾಳ್ಯಗಾರಿಕೆ ಇದೆ.
ಹಾ ಹಾ ಹಾ
ಇವು ಅಧಿಕಾರದಲ್ಲಿ ಪಾಳ್ಯಗಾರಿಕೆ ಇದೆ, ತತ್ವ ಸಿದ್ಧಾಂತದಲ್ಲಿ ಅವರು ಹಿಂದಿನ ಉತ್ತರದವ್ರನ್ನ ಒಪ್ತಾ ಇಲ್ಲ ಮೊದಲಿಂದಲೂ ಅವರಿಗೆ.
ಹ್ಮ್ ಹ್ಮ್ ಒಪ್ಪೋದಿಲ್ಲ. ಹಾ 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 ಹಾ
ಈಗ ಆ ಇವತ್ತೇನು ಹೊಸದಾಗಿ ಆದದ್ದಲ್ಲ ಅದು, ಮೊದಲಿಂದ ಹಿಂದಿಯನ್ನ ಅವರು ಒಪ್ತಾ ಇಲ್ಲ.
ಹ್ಮ್ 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 ಹ್ಮ್
ಹಿಂದಿ ಏರಿಕೆ ಸಮಗ್ರವಾಗಿ ಮಾಡ್ತಾ ಇದ್ದಾರೆ.
ಹ್ಮ್
ಹಿಂದಿ ಏರಿಕೆ ಇದನ್ನ ಯಾರು ಮಾಡ್ತಾ ಇರೋರು?
ಹ್ಮ್
ಬಿಜೆಪಿ ಆರ್ ಎಸ್ ಎಸ್ ನವ್ರಿಗೆ ಅವ್ರಿಗೆ ಹಿಂದಿ ಬೇಕು.
ಹ್ಮ್ ಒಂದು ರಾಷ್ಟ್ರ ಒಂದು ಭಾಷೆ, ಒಂದು ರಾಷ್ಟ್ರ ಒಂದು ಭಾಷೆ,
ಸುಮ್ಮನೆ ಅವ್ರಿಗೆ ಒಂದು ರಾಷ್ಟ್ರ ಒಂದು ಭಾಷೆ, ಆ ಒಂದು ಚುನಾವಣೆ ಅಂತ ಎಲ್ಲ ಮಾಡಿ ಏನೇನ್ ಮಾಡಕ್ ಹೊರಟಿದಾರೋ ಗೊತ್ತಿಲ್ಲ.
ಒಂದು ಚುನಾವಣೆ, ಹ್ಮ್ ಹಾ ಅಲ್ಲ, ಇದನ್ನೆಲ್ಲ ಈಗ ತಾವು ಈಗ ಇಡೀ ಇವತ್ತು ತಾವು ಹೇಳಿದ್ರಿ ತಮ್ಮ ಹೋರಾಟದ ಒಂದು ದೊಡ್ಡ ಇತಿಹಾಸವೇ ಇದೆ.
ಒಂದ್
ಸೊ ಈಗ ತಮ್ಮಂತವರೆಲ್ಲ ಈಗ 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 ನಾನು ಮೊನ್ನೆ ನಾನು ಆ, ಕರವೇ ಗೌಡ್ರನ್ನು ಕೂಡ ಮಾತಾಡಿಸಿ ಅವರು ಹೇಳ್ತಾರೆ, ನಾವು ದೊಡ್ಡ ಕನ್ನಡ ಪರ ಸಂಘಟನೆಗಳು ಒಂದಾಗಿ ದೊಡ್ಡ ಹೋರಾಟವನ್ನ ಮಾಡ್ತೀವಿ, ಆ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಕ್ ಹೊರಟಿದ್ರೆ ಅದನ್ನ ತಡಿತೀವಿ ಅಂತ ಹೇಳಿದ್ರು.
ಹ್ಮ್
ತಾವು ಇದನ್ನ ಹೇಗ್ ನೋಡ್ತೀರಾ ಸರ್?
ಈಗ ನಾನು ಯಾರು ಅಂತಲೇ ನಿಮ್ಗೆ ಗೊತ್ತಿಲ್ಲ, ಅದೇ ಬಂದಿರೋ ತಾಪತ್ರಯ.
ಹಾ ಹಾ
ನಿಮ್ಮ ನಿಮಗೆ ಕೇಳೋ ಪ್ರಶ್ನೆಗಳಿದೆಯಲ್ಲ, ಯಾರೋ ಸಣ್ಣ ಹುಡುಗರು ಕೇಳ್ದಂಗೆ ಕೇಳ್ತಾ ಇದ್ದೀರಿ.
ಹಾ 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 ಹಾ
ದಯಮಾಡಿ ತಾವು ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು, ಗೊತ್ತಾಯ್ತಾ?
ಹ್ಮ್ ಹ್ಮ್
ನಾನು ಅರವತ್ತೆರಡನೇ ಇಸ್ವಿಲೆ ಕೆಂಪೇಗೌಡ ರೋಡ್ ನಲ್ಲಿ ಹಿಂದಿ ಚಿತ್ರದ ವಿರುದ್ಧ ಅಲಂಕಾರ ಟಾಕೀಸ್ ನುಗ್ಗಿ ಬೆಂಕಿ ಇಟ್ಟು ನನ್ನನ್ನು ಅರೆಸ್ಟ್ ಮಾಡಿ ನನಗೆ ಬೂಡ್ಸ್ನೇಟ್ ಹೊಡೆದ್ರು.
ಹ್ಮ್ ಹ್ಮ್ ಹ್ಮ್
ಅರವತ್ತೆರಡು ಸೆಪ್ಟೆಂಬರ್ ಏಳು ಬೂಡ್ಸ್ನೇಟ್ ಅಲ್ಲ, ಗುಂಡು ನೇಟ್ ಬಿದ್ರು ಕನ್ನಡ ಅಂತ.
ಏಳು ಹ್ಮ್
ಈ ನಿರಂತರ ನಡೆದಿದ್ರೆ ಒಂದ್ ನಿಮಿಷದಲ್ಲಿ ಮುಗಿಸಕ್ಕಾಗಲ್ಲ ಪುಣ್ಯಾತ್ಮ.
ಹ್ಮ್ ಹಾ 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 ಮತ್ತೆ ಇದು ಹೇಗೆ ನಿಮ್ಮ ಮುಂದಿನ ಗುರಿ ಸರ್?
ಹ್ಮ್ ಮುಂದೆ ಏನು, ನಾವು ನಿರಂತರ ಬರೀ ಹೋರಾಟ ಮಾಡ್ತಲೇ ಇದೀವಲ್ಲ, ಭವಿಷ್ಯ ಅಂತದ್ದು.
Yes sir, yes sir. ನಿಮ್ಮ ಹೋರಾಟಕ್ಕೆ ನಮ್ಮ ಜೊತೆ ಇರುತ್ತೆ ಸರ್. ಮಾತಾಡಿಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ ಸರ್.
ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.